ಇವ್ರ ದೃಷ್ಟಿಯಲ್ಲಿ ನಡೆದಾಡುವ ದೇವರು ಇರಬಹುದು, ನಮ್ಮ ದೃಷ್ಟಿಯಲ್ಲಿ ಅವನೊಬ್ಬ ಫಾರ್ವರ್ಡ್ ಫೋರ್ ಟ್ವೆಂಟಿ. ಮೀಟರ್ ಬಡ್ಡಿ ದಂಧೆ ನೀವು ನೋಡಿಬಿಟ್ರೆ, ಅದರ ಕರಾಳತೆ ನೋಡಿಬಿಟ್ರೆ, ಗಂಡ ಹೆಂಡತಿ ನಡುವೆ ಜಗಳ. ಅವ್ರಿಗೇನಂತಾರೆ, ಊರು ಒಗ್ಗಟ್ಟಾಗಿರ್ಬಾರ್ದು. ಇವರು ಮಾಡಿರುವಂಥ ಒಂದು ಅತಿ ದೊಡ್ಡ ಅವ್ಯವಹಾರ ನಮ್ಗೆ ಗೊತ್ತಿದೆ, ಅವರು ರೇಪಿಸ್ಟ್ ಅಂತ. ಇವ್ರು ಕೂಗಾಡಿದ ತಕ್ಷಣ ನಾವು ಸುಮ್ಮನೆ ಇರೋಕ್ಕಾಗಲ್ಲ. ಹಾಂ, ಇವ್ರ ದೃಷ್ಟಿಯಲ್ಲಿ ನಡೆದಾಡುವ ದೇವರು ಇರ್ಬೋದು, ನಮ್ಮ ದೃಷ್ಟಿಯಲ್ಲಿ ಅವನೊಬ್ಬ ಫಾರ್ವರ್ಡ್ ಫೋರ್ ಟ್ವೆಂಟಿ ನಕಲಿ ದೇವಮಾನವ, ಅತ್ಯಾಚಾರಿಗಳನ್ನು ರಕ್ಷೆ ಮಾಡುವಂಥ ಒಬ್ಬ ಢೋಂಗಿ ವ್ಯಕ್ತಿ. ಇನ್ನೂ ನೂರು ಸಾರಿ ಹೇಳ್ತೀವಿ, ಇಂಥ ಕಾಮಿಡಿ ಪೀಸ್ಗಳು ಬಂದ ತಕ್ಷಣ ನಾವೇನು ನಮ್ಮ ಮಾತು ಚೇಂಜ್ ಮಾಡಲ್ಲ. ಅಲ್ಲ, ಈಗ ಅವರು ನಿರಂತರವಾಗಿ ಅದೇ ಅವರಿಗೆ ಆಹಾರ. ಜನರು ಒಗ್ಗಟ್ಟಾಗಿ ಇರದೇ ಇರೋ ಹಾಗೆ ಮಾಡ್ತಾ ಬಂದಿದ್ದಾರೆ.
Yes sir.
Metre ಬಡ್ಡಿ ದಂಧೆ ನೀವು ನೋಡಿಬಿಟ್ರೆ, ಅದರ ಕರಾಳತೆ ನೋಡಿಬಿಟ್ರೆ, ಗಂಡ ಹೆಂಡತಿ ನಡುವೆ ಜಗಳ ಹಚ್ಚಿದ್ದಾರೆ, ಅಣ್ಣ ತಮ್ಮರ ನಡುವೆ ಜಗಳ ಹಚ್ಚಿದ್ದಾರೆ, ಜಾತಿ ಜಾತಿ ನಡುವೆ ಜಗಳ ಹಚ್ಚಿದ್ದಾರೆ.
Yes sir.
ಅವ್ರಿಗೇನಂತಾರೆ, ಊರು ಒಗ್ಗಟ್ಟಾಗಿರ್ಬಾರ್ದು, ಊರು ಒಗ್ಗಟ್ಟಾಗಿರ್ಬಾರ್ದು.
ಹ್ಮ್.
ಸರ್, ಮುಂಚೆ ಊರಲ್ಲಿ ನಾವು ಚಿಕ್ಕವರಿದ್ದಾಗ ಹೋದರೆ ಎಲ್ಲರೂ ಸೇರಿಕೊಂಡು ಹಂಡಿಗೆ ಏನು ಸಂಡಿಗೆ ಹಪ್ಪಳ ಶಾವಿಗೆ ಮಾಡ್ತಿದ್ರು.
ಹೌದು ಹೌದು.
ಈಗಿಲ್ಲ. ಈಗ ಎಲ್ಲರೂ ಸೇರಿಕೊಂಡು ಒಬ್ಬರ ಮನೆಗೆ ಇನ್ನೊಬ್ಬರ ಮನೆಗೆ ಬಡ್ಡಿ ಕೇಳೋಕ್ಕೆ ಹೋಗ್ತಾ ಇದ್ದಾರೆ ಜಗಳಾಡೋಕ್ಕೆ. ಸತ್ರೆ ಒಬ್ಬರು ಇರಲ್ಲ ಸರ್. ಅವಾಗ ಎಲ್ಲರೂ ಊರು ಜನ ಸೇರಿಕೊಂಡು ಅಂತ್ಯ ಸಂಸ್ಕಾರ ಮಾಡ್ತಿದ್ದು, ಊರು ಜನ ಸೇರ್ಕೊಂಡು ಮದುವೆ ಮಾಡ್ತಾಯಿದ್ರು. ಎಲ್ಲರೂ ಸೇರಿ ಗಮ್ ಸೇರಿ ಹಾಲ್ಗಂಬ ಹಾಕೋದೇನು, ಹಂದ್ರ ಹಾಕೋದೇನು, ಏನೂ ಇಲ್ಲ. ಎಲ್ಲರೂ ಒಬ್ಬರ ಮನೆಗೆ ಇನ್ನೊಬ್ಬರ ಮನೆಗೆ ಬಡ್ಡಿ ದಂಧೆ, ಬಡ್ಡಿ ನೀನು ಕಟ್ಟಿಲ್ಲ ನೀನು ಕಟ್ಟಿಲ್ಲ, ಇದೇ ದಂಧೆ.
ಅಲ್ಲ ಈಗ
ಊರಿನ ಒಂದು ಗ್ರಾಮೀಣ ಸೊಗಡನ್ನೇ ಹಾಳು ಮಾಡಿಬಿಟ್ಟಿದ್ದಾರೆ. ಗ್ರಾಮೀಣ ಸೊಗಡು ಅನ್ನೋದು ನಿಮಗೆ ಗ್ರಾಮದಲ್ಲಿ ಸಿಗುವುದೇ ಇಲ್ಲ.
ಅಲ್ಲ ಸರ್,
ಒಬ್ಬನು ಈ ಹೋಟೆಲ್ನಲ್ಲಿ ಲೈಸೆನ್ಸ್ ಹಾಕೊಂಡಿರ್ತಾನೆ, ಬಾರ್ನವನ ಲೈಸೆನ್ಸ್ ಹಾಕೊಂಡಿರ್ತಾನೆ.
ಹೌದು,
ಯಾಕೆ?
ಹ್ಮ್.
ಯಾರೋ ಕೇಳಿಬಿಡ್ತಾನಂತಲ್ಲ, ಅದು ಅವನ ಜವಾಬ್ದಾರಿ.
ಹ್ಮ್.
ಪಬ್ಲಿಕ್ ಅಕೌಂಟಬಿಲಿಟಿ ಅಂತ ಹೇಳ್ತಾರೆ ಅದಕ್ಕೆ.
ಹೌದು.
That is public accountability. Licence, car licence ಇರ್ತದೆ, ನಾನು ಯಾಕೆ ತೋರಿಸ್ಬೇಕು, ನಾನು ಯಾಕೆ ಇಟ್ಕೋಬೇಕು ಅಂದರೆ you are using public road, you are using public traffic.
ಸರಿ.
ಇವ್ರ ಲೈಸೆನ್ಸ್ ಯಾಕೆ ತೋರಿಸ್ಬೇಕಂತ ಹೇಳಿದರೆ, ಇದು ಸಾರ್ವಜನಿಕರಿಂದ ಕೋಟ್ಯಾಂತರ ರೂಪಾಯಿ ಬಡ್ಡಿ ವಸೂಲಿ ಮಾಡ್ ಮಾಡ್ತಾ ಇದ್ದಾರೆ ಅವರು. ಇವ್ರು ಮೊದಲು ಏನು ಹೇಳಿದರು, ದುಡ್ಡು ಅಂತ ತಾನೇ ಹೇಳಿದ್ದು. ನಾವು ಬಾಯಿ ಬಿಡಿಸಿದ್ವಿ ಅವ್ರಿಗೆ, ಮಾಡ್ರಿ ನೀವು ದಂಧೆನ.
ಹ್ಮ್.
ಹಾಂ, ಬ್ಯಾಂಕಿಂಗ್ ನಿಯಮ ಪ್ರಕಾರ ಎಸ್ ಎಚ್ ಜಿಗಳಿಗೆ ಸ್ವಸಹಾಯ ಗುಂಪುಗಳು, ಹಾಂ, ಅದಕ್ಕೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತಾರೆ.
ಓಕೆ.
ಇವರು ಸ್ವಸಹಾಯ ಗುಂಪುಗಳನ್ನಂತ ಮಾಡಿ, as per R B I ನೀವು ಸ್ವಸಹಾಯ ಗುಂಪುಗಳಿಗೆ ಸಾಲವನ್ನು ಕೊಟ್ಟರೆ ಯಾರಿಗೆ?
ಹ್ಮ್.
ಬ್ಯಾಂಕ್ಗಳಿಗೆ ಹೇಳ್ತದೆ.
ಹ್ಮ್.
ಇವರು ಬ್ಯಾಂಕು ಅಲ್ಲ, ಇವರಲ್ಲ ಬ್ಯಾಂಕು, ಇವರು ಏಜೆಂಟ್ರಿ.
ಹ್ಮ್. ಹ್ಮ್.
ಇವರು ಏನಂತ ಹೇಳಿದರೆ B C agent, business correspondent agent ಇವರು.
ಓಕೆ.
ಸರ್, ಏಜೆಂಟನ ಕೆಲಸ ಏನು?
ಹ್ಮ್.
ಬ್ಯಾಂಕ್ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿರ್ತದೆ ಅಷ್ಟೇ ರೇಟಲ್ಲಿನಲ್ಲಿನೇ ಕೊಡಿಸ್ಬೇಕು ತಾನೆ, ಅಷ್ಟೇ ರೇಟಲ್ಲಿ ಕೊಡಿಸ್ಬೇಕು.
ಹ್ಮ್.
ಅದಕ್ಕೆ ಕಮಿಷನ್ ಬೇಕಲ್ಲ ಇವರಿಗೆ.
ಓಕೆ.
ಇಷ್ಟು ಸರ್ವಿಸ್ ಮಾಡ್ತಾ ಇದ್ದಾರೆ ಇವರು, ಈ ದಾಖಲೆ ಇದು ಮಾಡೋದು, ಬ್ಯಾಂಕಿಂದ ಇದು ಮಾಡೋದೆಲ್ಲ ಮಾಡ್ತಾ ಇದ್ದಾರೆ.
ಹ್ಮ್.
ಅದ್ರ ಕಮಿಷನ್ನು ಬ್ಯಾಂಕಿನ ಥರ ತಗೋಬೇಕು ಇವರು.
ಓಕೆ.
ಬ್ಯಾಂಕ್ ನಾಲ್ಕು ಪರ್ಸೆಂಟಲ್ಲಿ ಕೊಟ್ಟರೆ ನಾಲ್ಕು ಪರ್ಸೆಂಟಲ್ಲಿನೇ ಕೊಡ್ರಪ್ಪ ನೀವು, ಭಾಳ ಅಂದ್ರೆ ಐದು ಪರ್ಸೆಂಟ್ ಒಂದು ಪರ್ಸೆಂಟ್ ತೊಗೊಳ್ರಿ ನೀವು. ಬ್ಯಾಂಕಿನ ಒಂದು ಏಜೆಂಟ್ರು ಇಷ್ಟೇ ನಾವು.
ಹ್ಮ್. ಹ್ಮ್.
ಇವರು ಇವರೇ ಕೊಟ್ಟಂಥ ಉತ್ತರ, ಇವರೇ ಪರಮ ಪೂಜ್ಯರು ಕೊಟ್ಟಂಥ ಉತ್ತರ.
ಓಕೆ.
ನಾವು ಸಾಲ ಕೊಡೋದಿಲ್ಲ, ಬ್ಯಾಂಕು ಸಾಲ ಕೊಡುವುದು, ನಾವು ಬರೀ ಶ್ಯೂರಿಟಿ ಕೊಡ್ತೇವೆ ಅಂತ ಹೇಳ್ತಾರೆ.
ಹ್ಮ್. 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 ಓಕೆ.
ಸರ್, ಇವರು ಇವರೇ ದುಡ್ಡು ಕೊಟ್ಟು ಬಿಟ್ಟಿದ್ರೆ, ಅಸ ಅಂದರೆ ಇವ್ರು ಹೇಳ್ತಾರಲ್ಲ ಬ್ಯಾಂಕಿಂದ ಕೊಡಿಸಿದ್ದು ಅಂತೇಳಿ, ಬ್ಯಾಂಕಿಂದ ಕೊಡಿಸಿದ್ರೆ ಇವ್ರು ಯಾಕೆ ಹೋಗಿ ವಸೂಲಿ ಮಾಡ್ತಾರೆ ಸರ್? ಇನ್ನೊಂದು ಗೊತ್ತಿರಲಿ, ಇವರು ಮಾಡಿರುವಂಥ ಒಂದು ಅತಿ ದೊಡ್ಡ ಅವ್ಯವಹಾರ ಈ ಸ್ವಸಹಾಯ ಗುಂಪುಗಳಂತ ಮಾಡಿದ್ರ, ಅವ್ರಿಗೊಂದು ಸಿ ಸಿ ಅಕೌಂಟ್ ಅಂತ ಮಾಡಿಕೊಟ್ರ?
ಹ್ಮ್ ಹ್ಮ್ Okay
Actually C C account ಮಾಡಬಾರ್ದು, ಎಸ್ ಬಿ ಅಕೌಂಟ್ ಮಾಡಬೇಕು, ಸೇವಿಂಗ್ ಅಕೌಂಟ್.
ಓಕೆ
ಯಾಕಂತ ಹೇಳಿದರೆ ಪ್ರತಿಯೊಬ್ಬರಿಂದ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಪ್ರತಿ ವಾರ ಸೇವಿಂಗ್ ತೊಗೋತಾ ಇದ್ದಾರೆ. When they are collecting saving amount, saving account ಮಾಡಬೇಕಾಗಿತ್ತು.
ಓಕೆ
ಕ್ಯಾಶ್ ಕ್ರೆಡಿಟ್ ಅಕೌಂಟ್ ಯಾಕೆ ಮಾಡಿದರು? ತಪ್ಪು, ಆದರೂ ಮಾಡಿದರು, ಹಾಳು ಬಿದ್ದುಕೊಂಡು ಹೋಗಲಿ. ಸಿ ಸಿ ಅಕೌಂಟ್ ಮಾಡಿದ ಮೇಲೆ ನಾವು ನೀವು ಇಬ್ಬರು ಸೇರಿ ಒಂದು ಅಕೌಂಟ್ ಮಾಡಿದೀವಪ್ಪ.
ಓಕೆ
ಎದಕ್ಕೆ ಮಾಡಿರ್ತೀವಿ? ನಮ್ಮಿಬ್ಬರ ಸಲುವಾಗಿ ತಾನೇ.
ಹ್ಮ್ joint joint account.
ಅಂದರೆ ನಾ ಅಲ್ಲ, ನಾವು ಒಂದು ಹತ್ತು ಜನ ಸೇರಿ ಮಾಡಿದ್ದೀವಿ sir.
Okay.
That account is for ನಾವು ಟ್ರಾನ್ಸಾಕ್ಷನ್ ಮಾಡೋದ್ರ ಸಲುವಾಗಿ ಮಾಡಿರ್ತೀವಿ.
ಹ್ಮ್.
ನಾವೆಲ್ಲರೂ ಸೇರಿ ನಮಗೆ ಆ ಅಕೌಂಟಲ್ಲಿ ಆಪ್ರೇಟ್ ಮಾಡುವ ಹಕ್ಕೇ ಇಲ್ಲ. ಆ ನಂತರ ಈ ಅಕೌಂಟ್ನಲ್ಲಿ ಆಪ್ರೇಟ್ ಮಾಡುವ ಹಕ್ಕನ್ನು ಕೇವಲ S K R D D P ಬಡ್ಡಿ ಪೂಜಾರ ಕುಟುಂಬ ಮಾತ್ರ ಹೊಂದಿರುತ್ತದೆ.